Israel Iran ಸಂಘರ್ಷ ನಿಲ್ಲೋ ಲಕ್ಷಣವೇ ಕಾಣಿಸ್ತಾ ಇಲ್ಲ. ಇರಾನ್ ಮೇಲೆ Israel ಅನೇಕ ದಿಕ್ಕಿನಿಂದ ದಾಳಿ ಮಾಡ್ತಾ ಇದೆ. ಇರಾನ್ ಸರ್ವೋಚ್ಚ ನಾಯಕ ಆಯತೊಲ್ಲಾ ಅಲಿ ಖಮೇನಿ ಅವರ ಎಡಗೈ ಬಲಗೈನಂತಿದ್ದವರೆಲ್ಲ, ಯುದ್ಧ ತಂತ್ರಗಳಲ್ಲಿ ನೆರವು ಕೊಡ್ತಾ ಇದ್ದವರೆಲ್ಲ ದಾಳಿಯಲ್ಲಿ ಸಾವನ್ನಪ್ತಾ ಇದ್ದಾರೆ. ಹಾಗೇನೆ ಪರಮಾಪ್ತ ರಾಷ್ಟ್ರಗಳು ಅನ್ನಿಸ್ಕೊಂಡಿರೋ Russia, ಚೀನಾ, ಉತ್ತರ ಕೊರಿಯಾ ನಿರ್ಣಾಯಕ ಸಂದರ್ಭದಲ್ಲೇ ನೆರವಿಗೆ ಬಂದಿಲ್ಲ. ತಾತ್ವಿಕವಾಗಿ ಹಾಗೆ ರಾಜಕೀಯವಾಗಿ ಯಾವಾಗಲೂ ಬೆಂಬಲ ಕೊಡ್ತಾ ಇದ್ದ Lebanon ನ Hezbollah, ಪ್ಯಾಲೆಸ್ಟೈನ್ನ Hamas, ಯಮನ್ನ ಹುತಿ, ಇರಾಕ್ನ ಶಿಯಾ ಬಂಡುಕೋರ ಸಂಘಟನೆಗಳು ಸೈಲೆಂಟ್ ಆಗ್ಬಿಟ್ಟಿವೆ. ಈಗ ರಣಾಂಗಣದಲ್ಲಿ ಇರಾನ್ ಏಕಾಂಗಿಯಾದ ಹಾಗೆ ಕಾಣಿಸ್ತಾ ಇದೆ. ಒಂದು ವಾರದಿಂದ ನಡೀತಾ ಇರೋ Israel ಇರಾನ್ ಯುದ್ಧ ದಿನೇ ದಿನೇ ತೀವ್ರ ಸ್ವರೂಪ ಪಡೆದುಕೊಳ್ತಾ ಇದೆ. Israel ಗೆ ಬಹಿರಂಗವಾಗಿ ಬೆಂಬಲ ಘೋಷಿಸಿರೋ ಅಮೆರಿಕ ಕೂಡ ಇರಾನ್ ವಿರುದ್ಧ ದಾಳಿಗೆ ಸಜ್ಜಾಗಿರೋ ರೀತಿಯಲ್ಲೇ ಕಾಣ್ತಾ ಇದೆ. ಜಿ ಸೆವೆನ್ ಶೃಂಗಸಭೆಯಲ್ಲಿ Israel ಪರವಾದ ಅಭಿಪ್ರಾಯ ಕೂಡ ಕೇಳಿಬಂದಿದೆ. Russia, ಚೀನಾ ಸೇರಿದ ಹಾಗೆ ಅನೇಕ ರಾಷ್ಟ್ರಗಳು Israel ದಾಳಿಯನ್ನ ಖಂಡಿಸಿವೆಯೇ ಹೊರತು ಸಮರದಲ್ಲಿ ಇರಾನ್ಗೆ ಶಕ್ತಿ ತುಂಬೋ ಕೆಲಸವನ್ನ ಮಾಡಿಲ್ಲ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಪಶ್ಚಿಮ ಏಷ್ಯಾದಲ್ಲಿ ಇರಾನ್ಗೆ ಎಲ್ಲ ರೀತಿಯಲ್ಲೂ ಬೆಂಬಲ ಕೊಡ್ತಾ ಇದ್ದ ಅನೇಕ ಬಂಡುಕೋರ ಸಂಘಟನೆಗಳು ಸೈಲೆಂಟ್ ಆಗ್ಬಿಟ್ಟಿವೆ. ಹೀಗಾಗಿ ಯುದ್ಧದಲ್ಲಿ ಇರಾನ್ಗೆ ಯಾರಿಂದಲೂ ಬೆಂಬಲ ಸಿಗದ ರೀತಿಯಲ್ಲೇ ಕಾಣಿಸ್ತಾ ಇದೆ. ಇರಾಕ್ ವಿಷಯಕ್ಕೆ ಬರೋದಾದ್ರೆ ಇರಾಕ್ನಲ್ಲಿರೋ ಶಸ್ತ್ರಸಜ್ಜಿತ ಶಿಯಾ ತೀವ್ರವಾದಿ ಸಂಘಟನೆಗಳು ಇರಾನ್ ಜೊತೆ ಉತ್ತಮ ಸಂಬಂಧವನ್ನ ಇಟ್ಕೊಂಡಿವೆ. ಈಗ ನಡೀತಾ ಇರೋ ಯುದ್ಧದಲ್ಲಿ ಅಮೆರಿಕ ಏನಾದ್ರೂ ಇಂಟರ್ಫಿಯರ್ ಆದ್ರೆ ದಾಳಿ ನಡೆಸೋದಾಗಿ ಕತೇಬ್ ಹಿಜ್ಬುಲ್ಲಾ ಅನ್ನೋ ಸಂಘಟನೆ ಎಚ್ಚರಿಕೆ ಕೊಟ್ಟಿದೆ. ಆದ್ರೆ ಇರಾಕ್ ಸರ್ಕಾರ ತಟಸ್ಥ ನಿಲುವನ್ನ ಹೊಂದಿದೆ. ಯಾವುದೇ ದಾಳಿಗೆ ತನ್ನ ನೆಲವನ್ನ ಬಳಸದ ರೀತಿಯಲ್ಲಿ ಇರಾನ್ ಆಡಳಿತವನ್ನ ಕೇಳ್ಕೊಂಡಿದೆ ಅಂತ ವರದಿಯಾಗಿದೆ. ಇನ್ನು ಸಿರಿಯಾ ವಿಚಾರಕ್ಕೆ ಬರೋದಾದ್ರೆ ಈ ಹಿಂದೆ ಅಧಿಕಾರದಲ್ಲಿದ್ದ ಬಶರ್ ಅಲ್ ಅಸಾದ್ ಆಡಳಿತ ಯಾವಾಗ್ಲೂ ಇರಾನ್ ಬೆನ್ನಿಗೆ ನಿಲ್ತಾ ಇತ್ತು. Hezbollah ಸಂಘಟನೆಗೆ ಬೇಕಾದಂತಹ ನೆರವನ್ನೂ ಕೂಡ ಕೊಡ್ತಾ ಇತ್ತು. ಕಳೆದ ವರ್ಷ Israel Hezbollah ಘರ್ಷಣೆ ಮುಗಿದ ಎರಡು ವಾರಗಳಲ್ಲಿ ಸಿರಿಯಾದಲ್ಲಿ ಅಸಾದ್ ಆಡಳಿತ ಪತನವಾಯಿತು. ಹೊಸ ಸರ್ಕಾರ ಹಾಗೆ ಇರಾನ್ನ ಸಂಬಂಧ ಈಗ ಮುಂಚೆ ರೀತಿಯಲ್ಲಿಲ್ಲ. ಹೀಗಾಗಿ ಅಲ್ಲಿಂದಲೂ ನೆರವು ಸಿಗ್ತಾ ಇಲ್ಲ. ಇನ್ನು ಕ್ರಿಂಕ್ ಗುಂಪಿನ ಬಗ್ಗೆ ಹೇಳೋದಾದ್ರೆ, ಕ್ರಿಂಕ್ ಗುಂಪು ಅಂತ ಅಂದ್ರೆ ಇರಾನ್ನ ಮಿತ್ರ ರಾಷ್ಟ್ರಗಳು ಅಂತಾನೆ ಹೆಸರಾಗಿರೋ Russia, ಚೀನಾ ಮತ್ತು ಉತ್ತರ ಕೊರಿಯಾಗಳು ಕೂಡ ಕೇವಲ Israel ದಾಳಿಯನ್ನ ಖಂಡಿಸ್ತಾ ಇವೆಯೇ ಹೊರತು ಇರಾನ್ಗೆ ಬಹಿರಂಗವಾಗಿ ಬೆಂಬಲ ಕೊಡ್ತೀವಿ ಅನ್ನೋದನ್ನ ಹೇಳ್ಕೊಂಡಿಲ್ಲ. ಇನ್ನು ಯುಕ್ರೇನ್ ವಿರುದ್ಧದ ಯುದ್ಧದಲ್ಲಿ ರಷ್ಯಾಗೆ ಇರಾನ್ ಶಸ್ತ್ರಾಸ್ತ್ರ ಪೂರೈಸಿದೆ ಅನ್ನೋ ಪಶ್ಚಿಮದ ರಾಷ್ಟ್ರಗಳು ಆರೋಪವನ್ನ ಮಾಡಿದ್ವು. ಜನವರಿಯಲ್ಲಿ ಎರಡೂ ರಾಷ್ಟ್ರಗಳ ನಡುವೆ ಹೊಸ ಒಪ್ಪಂದಗಳು ಕೂಡ ಏರ್ಪಟ್ಟಿದ್ವು. ಮೇನಲ್ಲಿ ಇರಾನ್ ಯುರೇಷಿಯಾ ಆರ್ಥಿಕ ಒಕ್ಕೂಟವನ್ನು ಸೇರ್ಕೊಂಡಿತ್ತು. ಆದ್ರೂ Israel ಇರಾನ್ ಮೇಲೆ ದಾಳಿ ಮಾಡಿದಾಗ russia ಅದರ ನೆರವಿಗೆ ಧಾವಿಸಿಲ್ಲ.
russia ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರು Israel ನ ಅಪ್ರಚೋದಿತ ದಾಳಿಯನ್ನ ಖಂಡಿಸ್ತಾ ಇರೋದಕ್ಕೆ ಮಾತ್ರ ಅವರ ನೆರವು ಸೀಮಿತ ಅನ್ನೋದು ಕಾಣುತ್ತೆ. ಜಾಗತಿಕವಾಗಿ ಶಕ್ತಿಶಾಲಿ ರಾಷ್ಟ್ರವಾದ russia ಈ ಸಂದರ್ಭವನ್ನ ಹೇಗೆ ತನ್ನ ಪ್ರಭಾವ ವೃದ್ಧಿಗೆ ಬಳಸ್ಕೊಳ್ಬಹುದು ಅನ್ನೋ ಲೆಕ್ಕಾಚಾರದಲ್ಲಿದೆ ಅಂತಾನೆ ಹೇಳಲಾಗ್ತಾ ಇದೆ. ಅಮೆರಿಕ ನಿರ್ಬಂಧದ ನಂತರ ಇರಾನ್ ಇಂಧನಕ್ಕೆ ಅತಿ ದೊಡ್ಡ ಗ್ರಾಹಕನಾಗಿ ಹೊರಹೊಮ್ಮಿದ್ದು ಚೀನಾ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇರಾನ್ ಶಾಂಘೈ ಸಹಕಾರ ಸಂಘಟನೆ ಸೇರಿದ ಮೇಲೆ ಎರಡೂ ರಾಷ್ಟ್ರಗಳ ನಡುವಿನ ಸಂಬಂಧ ಮತ್ತಷ್ಟು ಬಲವಾಗಿತ್ತು. ಆದರೆ Israel ದಾಳಿಯಿಂದ ಇರಾನ್ ಕಂಗೆಟ್ಟಿದ್ರೂ ಚೀನಾ ಅದರ ನೆರವಿಗೆ ನಿಂತಿಲ್ಲ. ಇರಾನ್ನ ಸಾರ್ವಭೌಮತೆ, ರಕ್ಷಣೆ ಹಾಗೆ ಪ್ರಾದೇಶಿಕ ಸಮಗ್ರತೆಯ ಮೇಲೆ ನಡೆದ ದಾಳಿಯನ್ನ ಚೀನಾ ಖಂಡಿಸಿದೆ. ಅದರ ಆಚೆಗೆ ಯಾವುದೇ ನೆರವನ್ನ ನೀಡಿಲ್ಲ. ಅದರ ಬದಲಿಗೆ ಸಂಘರ್ಷದ ಸಂದರ್ಭದಲ್ಲಿ ಶಾಂತಿ ಮೂಡಿಸುವ ಮೂಲಕ ಜಾಗತಿಕ ಮಟ್ಟದಲ್ಲಿ ಪ್ರಭಾವಿ ಶಕ್ತಿ ಅಂತ ಕರೆಸ್ಕೊಳ್ಳೋದಕ್ಕೆ ಅವಕಾಶ ಸಿಗುತ್ತಾ ಅಂತ ಕಾಯ್ತಾ ಇದೆ ಅಂತ ಹೇಳ್ಬೋದು. ಉತ್ತರ ಕೊರಿಯಾದ್ದು ಕೂಡ ಇದೇ ರೀತಿಯ ಕಥೆ. ಇರಾನ್ನ ಅಣ್ವಸ್ತ್ರ ಕಾರ್ಯಕ್ರಮಕ್ಕೆ ನೆರವು ನೀಡಿದ್ದೇ ಉತ್ತರ ಕೊರಿಯಾ ಅನ್ನೋ ಗುಮಾನಿ ಅನೇಕ ರಾಷ್ಟ್ರಗಳಲ್ಲಿ ಮನೆ ಮಾಡಿದೆ. ಅಷ್ಟೊಂದು ಆಪ್ತವಾಗಿದ್ರೂನು ಉತ್ತರ ಕೊರಿಯಾ ಇರಾನ್ಗೆ ಸಹಾಯ ಹಸ್ತವನ್ನ ಚಾಚಿಲ್ಲ. ಜಗತ್ತಿನ ಅಪಾಯಕಾರಿ ರಾಷ್ಟ್ರಗಳಲ್ಲಿ ಇರಾನ್ ಕೂಡ ಒಂದು. ಅದರ ಪರಮಾಣು ಕಾರ್ಯಗಳು, ಹೊರ ಜಗತ್ತಿಗೆ ತಿಳಿಯದ ಅದರ ಸೇನಾ ಸಾಮರ್ಥ್ಯಗಳು Israel, ಅಮೆರಿಕ ಸೇರಿದ ಹಾಗೆ ಜಗತ್ತಿನ ಇತರ ರಾಷ್ಟ್ರಗಳಿಗೆ ಬೆದರಿಕೆಯಾಗಬಹುದು ಅಂತೆಲ್ಲ ವಿಶ್ಲೇಷಣೆ ಮಾಡಲಾಗ್ತಾ ಇತ್ತು. ಆದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ ಏಳರಂದು Hamas ಬಂಡುಕೋರ ಸಂಘಟನೆ Israel ಮೇಲೆ ದಾಳಿ ಸಂಘಟಿಸಿದ ಮೇಲೆ ಇಲ್ಲಿ ತನಕ ನಡೆದಿರೋ ಸೇನಾ ಸಂಘರ್ಷಗಳು ಇರಾನ್ನ ಸೇನಾ ಸಾಮರ್ಥ್ಯದ ಬಗ್ಗೆ ಅನೇಕ ಪ್ರಶ್ನೆಗಳು ಕ್ರಿಯೇಟ್ ಆಗೋ ರೀತಿಯಲ್ಲಿ ಮಾಡಿದೆ ಅಂತ ಇಂಟರ್ನ್ಯಾಷನಲ್ ನ್ಯೂಯಾರ್ಕ್ ಟೈಮ್ಸ್ ವರದಿ ಮಾಡಿದೆ. ಒಂದೂವರೆ ವರ್ಷದಿಂದ ಇರಾನ್ ಸಿರಿಯಾದಲ್ಲಿ ಅದರ ರಾಯಭಾರ ಕಚೇರಿ ಹಾಗೆ ಸೇನಾ ನೆಲೆಗಳನ್ನ ಗುರಿ ಮಾಡಿಕೊಂಡು Israel ನಡೆಸಿದ್ದ ದಾಳಿಯಲ್ಲಿ ಇರಾನ್ಗೆ ಸಾಕಷ್ಟು ಹಾನಿಯಾಗಿದೆ. ವಾರದ ಹಿಂದೆ Israel ಶುರು ಮಾಡಿರೋ ಕ್ಷಿಪಣಿ, ಡ್ರೋನ್ ದಾಳಿಗಳಲ್ಲೂ ಇರಾನ್ ಸೇನೆಯ ವಿವಿಧ ಭಾಗಗಳ ಉನ್ನತ ಕಮಾಂಡರ್ಗಳೇ ಮಟಾಶ್ ಆಗ್ಬಿಟ್ಟಿದ್ದಾರೆ. ಆಸ್ತಿಗೂ ಭಾರಿ ಪ್ರಮಾಣದಲ್ಲಿ ಹಾನಿಯಾಗ್ಬಿಟ್ಟಿದೆ. Israel ದಾಳಿಯನ್ನ ಸಮರ್ಥವಾಗಿ ಎದುರಿಸೋದಕ್ಕೆ ಇರಾನ್ ಫೇಲ್ಯೂರ್ ಆಗಿದೆ. ಪಶ್ಚಿಮ ಏಷ್ಯಾದ ವಿವಿಧ ರಾಷ್ಟ್ರಗಳಲ್ಲಿರೋ ಪರಮಾಪ್ತ ಬಂಡುಕೋರರ ಸಂಘಟನೆಗಳ ಮೂಲಕ Israel ದಾಳಿಯನ್ನ ಎದುರಿಸಬಹುದು, ಅಮೆರಿಕವನ್ನ ಬೆದರಿಸಬಹುದು ಅನ್ನೋ ಅದರ ಲೆಕ್ಕಾಚಾರ ಈಗ ಉಲ್ಟಾ ಆಗಿದೆ ಅಂತಾನೆ ತಜ್ಞರು ವಿಶ್ಲೇಷಣೆ ಮಾಡ್ತಿದ್ದಾರೆ. ಇನ್ನು ಕೆಲವು ದಿನಗಳಿಂದ Israel ಮಾಡ್ತಾ ಇರೋ ದಾಳಿಯಲ್ಲಿ ಇರಾನ್ನ ಇಪ್ಪತ್ತಕ್ಕೂ ಹೆಚ್ಚು ಸೇನಾ ಕಮಾಂಡರ್ಗಳೇ ಹತರಾಗಿದ್ದಾರೆ. ಇಸ್ಲಾಮಿಕ್ ಕ್ರಾಂತಿಕಾರಿ ರಕ್ಷಣಾ ಪಡೆಯ ಪ್ರಮುಖರೆಲ್ಲ ಸಾವನ್ನಪ್ಪಿದ್ದಾರೆ. ಇರಾನ್ನ ಪರಮೋಚ್ಚ ನಾಯಕ ಆಯತೋಲಾ ಖಮೇನಿಯ ಆಡಳಿತದ ಆಧಾರ ಸ್ತಂಭಗಳೇ ಇಲ್ಲದಂತಾಗ್ಬಿಟ್ಟಿದೆ.
ಇರಾನ್ ಸೇನಾಪಡೆಗಳ ಮುಖ್ಯಸ್ಥ ಮೊಹಮ್ಮದ್ ಬಘೇರಿ, ಐಆರ್ಜಿಸಿಯ ಮುಖ್ಯ ಕಮಾಂಡರ್ ಹೊಸೈನ್ ಸಲಾಮಿ, ಗುರಿ ನಿರ್ದೇಶಿತ ಕ್ಷಿಪಣಿ ಯೋಜನೆಯ ಮುಖ್ಯಸ್ಥ ಅಮೀರ್ ಅಲಿ ಹಾಜಿಜದಾ ಸೇರಿದ ಹಾಗೆ ಅನೇಕ ಪ್ರಮುಖರೇ ಸಾವನ್ನಪ್ಪಿದ್ದಾರೆ. ಇವರೆಲ್ಲ ಖಮೇನಿಯ ಆಪ್ತ ವಲಯದವರಾಗಿದ್ದು ದೇಶದ ಯುದ್ಧತಂತ್ರ, ಆಡಳಿತದಲ್ಲಿ ಮಹತ್ವದ ಪಾತ್ರ ವಹಿಸ್ತಾ ಇದ್ರು. ಖಮೇನಿಯ ಸ್ಥಿತಿ ಈಗ ರೆಕ್ಕೆ ಕತ್ತರಿಸಿದ ಹಕ್ಕಿಯಂತಾಗಿದ್ದು, ಸದ್ಯದ ಬಿಕ್ಕಟ್ಟಿನ ಸ್ಥಿತಿಯಲ್ಲಿ ಪ್ರಮುಖರ ಅನುಪಸ್ಥಿತಿ ತೀವ್ರವಾಗಿ ಕಾಡ್ತಿದೆ ಅಂತ ಹೇಳಲಾಗ್ತಿದೆ. ಇದರ ಜೊತೆಗೆ ಇರಾನ್ನ ಪರಮಾಣು ಕಾರ್ಯಕ್ರಮದ ವಿರುದ್ಧ ಯುದ್ಧಕ್ಕೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಶೀಘ್ರದಲ್ಲೇ ಸೇರ್ಕೊಳ್ತಾರೆ ಅಂತಾನೂ Israel ಹೇಳ್ಕೊಂಡಿದೆ.
We add a certain amount of genius to everything, but we haven't been fighting at all. Israel's done a very good job of that. But uh, we'll see what happens. Uh, the bottom line is they can't have nuclear. And if Ted, I can't imagine that Ted Cruz said it's okay for Iran to have nuclear, including Tucker. I don't think Tucker says it's okay. The problem is then they get themselves into a thing. They don't want them to have nuclear, but then they say, well, we don't want to fight. Well, you're gonna have to make a choice because it's possible that you're gonna have to fight for them not to have nuclear. And uh, it's interesting 'cause I did ask Tucker, I said, well, are you okay with nuclear weapons being in the hands of Iran?
Times of Israel ವರದಿ ಪ್ರಕಾರ ಇರಾನ್ ಮೇಲಿನ ದಾಳಿಗೆ ಸೇರೋ ಬಗ್ಗೆ ಅಮೆರಿಕದ ನಿಲುವು ಮುಂದಿನ ಇಪ್ಪತ್ನಾಲ್ಕರಿಂದ ನಲವತ್ತೆಂಟು ಗಂಟೆಯಲ್ಲಿ ತಿಳಿಯುತ್ತೆ ಅಂತ ಇಸ್ರೇಲಿ ಅಧಿಕಾರಿಯೊಬ್ಬರು ಹೇಳೋ ರೀತಿಯಲ್ಲಿ ಈ ಯುದ್ಧಕ್ಕೆ ಅಮೆರಿಕ ಸೇರೋ ನಿರೀಕ್ಷೆ ಇದೆ. ಆದರೆ ಯಾರೂ ಅವರ ಮೇಲೆ ಒತ್ತಡ ಹಾಕ್ತಾ ಇಲ್ಲ, ಅವರೇ ತಮ್ಮದೇ ಆದ ನಿರ್ಧಾರ ತೆಗೆದುಕೊಳ್ಬೇಕಾಗತ್ತೆ ಅಂತಾನು ಹೇಳಿದ್ದಾರೆ. Israel ರಕ್ಷಣಾ ಸಚಿವರು ಕೂಡ ಖಮೇನಿ ಒಬ್ಬ ಹಿಟ್ಲರ್ ಅಂತ ಕರೆದಿದ್ದು, ಖಮೇನಿಯಂತಹ ಸರ್ವಾಧಿಕಾರಿಗೆ ಬದುಕೋ ಹಕ್ಕಿಲ್ಲ, ಅವನು ಯಾವಾಗ್ಲೂ ತನ್ನ ಏಜೆಂಟ್ ಮೂಲಕ Israel ಅನ್ನ ನಾಶ ಮಾಡೋದಕ್ಕೆ ಬಯಸ್ತಾನೆ ಅಂತ ಹೇಳಿದ್ದಾರೆ. ಈ ಬಗ್ಗೆ ಇಸ್ರೇಲಿ ಅಧಿಕಾರಿಯೊಬ್ಬರು ಕೂಡ ಕಾಟ್ಜ್ ಯಾವಾಗ್ಲೂ ನೆತನ್ಯಾಹು ಹೇಳೋದನ್ನ ಆಧರಿಸಿ ಹೇಳಿಕೆಗಳನ್ನ ಕೊಡ್ತಾನೆ, ಅವರು ಇದನ್ನೆಲ್ಲ ಸ್ವಂತವಾಗಿ ಹೇಳ್ತಿಲ್ಲ ಅಂತ ಹೇಳಿದ್ದಾರೆ. ಮೊನ್ಮೊನ್ನೆಯಷ್ಟೇ ನಲವತ್ತು ಯುದ್ಧ ವಿಮಾನ, ನೂರು ಬಾಂಬ್ಗಳನ್ನ ಬಳಸಿ ಇರಾನ್ನ ಅರಾಕ್ ಪರಮಾಣು ರಿಯಾಕ್ಟರ್ ಸೇರಿ ಅನೇಕ ಕಡೆ Israel ಸೇನೆ ತೀವ್ರ ದಾಳಿಯನ್ನ ಮಾಡಿದೆ. ಈ ಸಂಘರ್ಷ ಶುರುವಾದ ಮೇಲೆ ಇರಾನ್ನಲ್ಲಿ ಇನ್ನೂರ ಅರವತ್ಮೂರು ನಾಗರಿಕರು ಸೇರಿದ ಹಾಗೆ ಆರ್ನೂರ ಮೂವತ್ತೊಂಬತ್ತು ಮಂದಿ ಬಲಿಯಾಗಿದ್ದಾರೆ. ಸಾವಿರದ ಮುನ್ನೂರಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಅದೇ ರೀತಿ ಇರಾನ್ ನಾನೂರಕ್ಕೂ ಹೆಚ್ಚು ಕ್ಷಿಪಣಿಗಳು, ನೂರಾರು ಡ್ರೋನ್ ಬಳಸಿ ನಡೆಸಿದ ದಾಳಿಯಲ್ಲಿ Israel ನಲ್ಲಿ ಇಪ್ಪತ್ನಾಲ್ಕು ಮಂದಿ ಸಾವಿಗೀಡಾಗಿದ್ದಾರೆ, ನೂರಾರು ಮಂದಿ ಗಾಯಗೊಂಡಿದ್ದಾರೆ ಅಂತ ವಾಷಿಂಗ್ಟನ್ ಮೂಲದ ಇರಾನ್ ಮಾನವ ಹಕ್ಕುಗಳ ಗುಂಪು ಹೇಳ್ಕೊಂಡಿದೆ. ಒಟ್ನಲ್ಲಿ ಯಾವುದೇ ಕಾರಣಕ್ಕೂ ಸುಮ್ಮನಾಗೋ ಮಾತೇ ಇಲ್ಲ, ಇರಾನ್ನನ್ನ ಸರ್ವನಾಶ ಮಾಡೇ ತೀರ್ತೀವಿ ಅಂತ ಪಣಕ್ಕೆ ಬಿದ್ದಿರೋ Israel ಮೇಲಿಂದ ಮೇಲೆ ದಾಳಿ ಮಾಡ್ತಾನೇ ಇದೆ.